ಈ ಥರ ರ್ಯಾಪಿಡೋ ಮಾಡೋದ್ರಿಂದ ಎಷ್ಟೊಂದು ಜನ ಕೆಲಸ ಇಲ್ದಿರೋರ್ಗೆ ಒಂದು ಕೆಲಸ ಆಗುತ್ತೆ, ಅವ್ರ ಮನೆಗೆ ಆರ್ಥಿಕವಾಗಿ ಸಹಾಯ ಆಗುತ್ತೆ. ಎಲ್ಲರೂ ದಯವಿಟ್ಟು ಬಿಡುವಿನ ಟೈಮಲ್ಲಿ ರ್ಯಾಪಿಡೋ ಮಾಡಿದ್ರೆ ಅವ್ರ ವೈಯಕ್ತಿಕ ಸಮಸ್ಯೆಗಳು ಮತ್ತು ಎಲ್ಲನೂ ಇದಾಗುತ್ತೆ.
ರ್ಯಾಪಿಡೋ ನನಗೆ ಯಾಕೆ ಬೇಕು ಅಂದರೆ, ನಾನು ಫಸ್ಟು ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ನಾನು ಹೋಟ್ಲಲ್ಲಿ ನನಗೆ ತುಂಬ ಕಷ್ಟ ಆಯಿತು, ಸಮಯದ ಅಭಾವ ಆಯಿತು ನನಗೆ, ಸಮಯದ ಅಭಾವ ಆಯಿತು. ಆಗ ನನಗೆ ಯಾರೋ ನನ್ನ ಫ್ರೆಂಡ್ಸು ಹೀಗೆ ಹೀಗೆ ನನಗೆ ಒಂದು ಇದು ಮಾಡಿದ್ರು. ನಾನು ರ್ಯಾಪಿಡೋಗೆ ಬಂದೆ. ಬಂದಾಗ ಇದಾಯಿತು ನನಗೆ ನನಗೆ ನಾನು ಇಲ್ಲಿಂದ ನನಗೆ ತುಂಬ ಉತ್ತಮ ಉತ್ತಮ ಆಯಿತು. ಮತ್ತು ಇನ್ನು ಮುಂದೆ ಉತ್ತಮ ಉತ್ತಮ ಒಳ್ಳೆಯದಾಗ ಒಳ್ಳೆಯದಾಗ್ತದೆ ನನಗೆ.
ಮೂರು ವರ್ಷದಿಂದ ರ್ಯಾಪಿಡೋದಲ್ಲಿ ಕೆಲಸ ಮಾಡ್ತಾಯಿದ್ರಿ ಸರ್. ರ್ಯಾಪಿಡೋ ಏನಕ್ಕೆ ಬೇಕು ಅಂದರೆ ಇದು ಒಂದು ರೀತಿ ಸ್ವಂತ ಉದ್ಯೋಗ ಥರ. ನಮ್ಮ ಉದ್ಯೋಗ ಇಲ್ಲ ಸರ್, ಉದ್ಯೋಗ ಇಲ್ಲ. ಇದು ರ್ಯಾಪಿಡೋಯಿಂದ ನಾವು ತುಂಬ ಅನುಕೂಲಗಳು ಪಡ್ಕೊಂಡಿದ್ದೀವಿ ಸರ್. ಸುಮಾರು ಪ್ರಾಬ್ಲಮಲ್ಲಿದ್ದೋ ಈ ರ್ಯಾಪಿಡೋ ಸ್ಟಾರ್ಟ್ ಮಾಡ್ತೋದ್ರಿಂದ ಸ್ವಾಭಿಮಾನವಾಗಿ ನಾವು ದುಡ್ಡು ಸಂಪಾದನೆ ಮಾಡ್ತಾಯಿದ್ದೇವೆ.
ಹರೀಶ್ ಅಂತೇಳಿ ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದ ರ್ಯಾಪಿಡೋದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ರ್ಯಾಪಿಡೋ ನಮಗೆಲ್ಲ ಎಷ್ಟು ಉಪಯೋಗ ಆಗಿದೆ ಅಂದರೆ, ಈಗ ನಾವು ಎಲ್ಲೇ ಕೆಲಸಕ್ಕೆ ಸೇರಿಕೊಂಡು ಕೂಡ ಆಲ್ಮೋಸ್ಟ್ ಮೈಸೂರಲ್ಲಿ ನನ್ನ ಪ್ರಕಾರ ಒಂದು ಹದಿನೇಳು ಹದಿನೆಂಟು ಸಾವಿರ, ಅದು ತುಂಬ ಕಷ್ಟಪಟ್ರೆ. ಇಲ್ಲಿ ಹೇಗಿದೆ ಅಂದರೆ ನಾವು ದುಡಿಮೆಗೆ ತಕ್ಕ ಪ್ರತಿಫಲ ಸಿಗ್ತಾ ಇದೆ. ಸೊ ಮತ್ತೇನು ನಾವು ಯಾರ ಕೈ ಹಿಡಿದು ಕೆಲಸ ಮಾಡೋ ಅವಶ್ಯಕತೆ ಇರಲ್ಲ, ನೆಮ್ಮದಿಯಾಗಿ ಜೀವನ ಮಾಡ್ಬೋದು.
ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾವು ಪಾರ್ಟ್ ಟೈಮ್ ಆಗಿ ಇದನ್ನು ಜಾಯ್ನ್ ಆಗಿದ್ದು. ಇವತ್ತಿನ ದಿನ ಮೈಸೂರಲ್ಲಿ ನೀವು ಎಷ್ಟೇ ದುಡಿದ್ರು ಒಂದು ಫ್ಯಾಮಿಲಿ ಸಮಸ್ಯೆಗಳಿಗೆ ಎಷ್ಟೇ ದುಡ್ಡಿದ್ರು ಸಾಲಲ್ಲ. ಇವತ್ತಿನ ದಿನ ಒಂದು ಹೋಟ್ಲಲ್ಲಿ ಕೆಲಸ ಮಾಡಿದ್ರು ಒಂದು ಹದಿನೈದರಿಂದ ಹದಿನಾರು ಸಾವಿರ ಕೊಡ್ಬೋದು. ಸೊ ಅದಾದ ನಂತರ ನಮಗೆ ಇವಾಗ ಏನೋ ಬ್ಯಾಚುಲರ್ ಇದ್ದಾಗಿದ್ರೆ ಅಡ್ಜಸ್ಟ್ ಮಾಡ್ಕೋಬೋದು. ಒಂದು ಫ್ಯಾಮಿಲಿ ಮಕ್ಕಳು ಮರಿ ಆದಮೇಲೆ ನಾವು ಅದನ್ನು ಎದುರಿಸೋಕ್ಕಾಗುತ್ತೆ ದುಡ್ಡಿನ ಸಮಸ್ಯೆ. ಆವಾಗ ನಮಗೆ ಕಂಡಿದ್ದೆ ಇದು ಪಾರ್ಟ್ ಟೈಮ್ ಜಾಬು. ಇದರಿಂದ ನಾವು ಡ್ಯೂಟಿ ಮುಗಿಸ್ಕೊಂಡು ಬಂದು ಮಾಡಿ ಅದರಿಂದ ಬರೋ ಏನೋ ಇವಾಗ ಒಂದು ನೂರು ರೂಪಾಯಿ ಪೆಟ್ರೋಲ್ ಹಾಕಿ ಒಂದು ಮುನ್ನೂರು ರೂಪಾಯಿ ಹೇಳಿದ್ರೆ ನಾವು ಮನೆ ಬಾಡಿಗೆಗೆ ಕ್ಯಾರಿ ಮಾಡ್ಬೋದು ಅಥವಾ ಮನೆ ದಿನಸಿಗಳಿಗಾಗ್ಬೋದು. ಇದು ನಮಗೆಲ್ಲ ಅನುಕೂಲ ಆಗಿದೆ. ಸೊ ಆಟೋದವರು ನಮಗೆ ಇದು ಲೀಗಲ ಅನ್ಲೀಗಲ ಅನ್ನೋದಾದರೆ ಆಟೋದವರು ಪ್ರತಿಯೊಂದು ರೈಡ್ಗೆ ಟ್ಯಾಕ್ಸ್ ಕಟ್ತಿದ್ರೋ ಇಲ್ವೋ ಗೊತ್ತಿಲ್ಲ. ನಾವು ಕಂಪ್ನಿ ಕಡೆಯಿಂದ ಜಿ ಎಸ್ ಟಿ ಈವನ್ ಒಂದು ರೈಡ್ಗೂ ಸಹ ಕಟ್ಟಾಗುತ್ತೆ. ಸೊ ಅವ್ರು ಕಟ್ತಿದ್ರೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ನಮ್ಮನ್ನು ಕೇಳೋ ಪ್ರಶ್ನೆ ಮಾಡೋಕ್ಕೆ ಅವ್ರು ಯಾರು? ಅಕಸ್ಮಾತ್ ಅದು ಇದ್ದಲ್ಲಿ ಆಟೋದವ್ರು ಪ್ರಶ್ನೆ ಮಾಡಲಿ, ಕೋರ್ಟ್ ಪ್ರಶ್ನೆ ಮಾಡಲಿ. ಆಟೋದವರು ಡೈರೆಕ್ಟಾಗಿ ಬಂದು ದಬ್ಬಾಳಿಕೆ ನಡೆಸೋದು ಭಾಳ ತಪ್ಪು. ಹಾಗೆ ಈ ನಾನು ನೋಡಿದ ಮಟ್ಟಿಗೆ ಡಾಕ್ಟರ್, ಲಾಯರ್, ಪೊಲೀಸರು ಎಲ್ಲರನ್ನೂ ನಾನು ಬಿಟ್ಟಿದ್ದೀನಿ. ಯಾಕಂದರೆ ಎಲ್ಲರಿಗೂ ಒಂದೊಂದು ರೂಪಾಯಿ ದುಡ್ಡು ಸರ್, ಯಾರ್ಯಾರಿಗೂ ಸುಮ್ಮನೆ ಬರಲ್ಲ ಅಲ್ವಾ? ಈವನ್ ಎಲ್ಲರೂ ಇವಾಗ ಒಂದು ಊಟ ಮಾಡಬೇಕು ಅಂದರೆ ಒಂದು ಊಟ ಮಾಡ್ತಾರೆ. ಒಬ್ಬ ಮೂರು ಊಟ ಆರ್ಡ್ರ್ ಮಾಡ್ಬಿಟ್ಟು ಊಟ ಮಾಡ್ತಾನ ಹೇಳಿ? ಅದು ವೇಸ್ಟ್ ಅಲ್ವಾ? ಸೊ ಮೂರು ಜನ ಇದ್ದಲ್ಲಿ ಆಟೋ ಮಾಡಲಿ, ನೀವು ಒಬ್ಬರೇ ಹೋಗ್ಬೇಕಾದ್ರೆ ಏನಕ್ಕೆ? ಫಸ್ಟ್ ಆದ್ರೆ ಆ ಸ್ಯಾಲ್ರಿ ತಗೊಂಡು ನಮಗೆ ಇವತ್ತಿಗೂ ಮನೆಯಲ್ಲಿ ಬಾಡಿಗೆ ಕಟ್ಟಿದ್ರೆ ದಿನಸಿಗಿರಲ್ಲ, ದಿನಸಿಗಿದ್ರೆ ಮನೆಗಿರಲ್ಲ. ಸಡನ್ನಾಗಿ ಯಾವುದೋ ಒಂದು ಹಬ್ಬ ಹರಿದಿನಕ್ಕೆ ದುಡ್ಡಿರಲ್ಲ, ಅಥವಾ ಮನೆಯಲ್ಲಿ ಏನೋ ಒಂದು ಎಮರ್ಜೆನ್ಸಿ ಪ್ರಾಬ್ಲಮ್ ಆದರೆ ದುಡ್ಡಿನ ಒಂದು ಸಮಸ್ಯೆ ಜಾಸ್ತಿ ಆಗಿತ್ತು. ಈಗ ಈ ಪಾರ್ಟ್ ಟೈಮ್ ಇರೋದ್ರೆ ಒಂದು ಧೈರ್ಯ ಬಿಡೋ, ಏನೋ ಒಂದು ಮಾಡ್ಬೋದು, ಬಾಡಿಗೆ ಬರ್ತಾ ಸರಿ ಆ ಸ್ಯಾಲ್ರಿ ಬರುತ್ತೆ, ಇಲ್ಲಿಂದ ಬಾಡಿಗೆನಾದರೂ ಇದರಿಂದ ಅರ್ನ್ ಮಾಡ್ಬೋದು ಅನ್ನೋದು ಒಂದು ಧೈರ್ಯ ಇರುತ್ತೆ. ಸೊ ಇದರಿಂದ ನಮಗೆ ಒಂದು ಬೆನಿಫಿಟ್ ಲೈಫು ಬರ್ತಾ ಇದೆ.
ಮಾಡ್ಕೊಂಡಿದ್ದೀರಾ?
ಸರ್ ಆ್ಯಕ್ಚುಲಿ ಅದೇ ನಾನು ಒಂದು ಕಡೆ ವರ್ಕ್ ಮಾಡ್ತಾ ಇದ್ದೆ, ಅದು ಬಿಟ್ಟೆ. ಸೊ ಅಲ್ಲಿ ಪಾರ್ಟ್ ಟೈಮ್ ಆಗಿ ದುಡಿಯೋ ಬದಲು ನಾನು ಇಲ್ಲಿ ಫುಲ್ ಟೈಮ್ ಆಗಿ ದುಡಿತಾ ಇದ್ದೀನಿ. ನಾವು ಇನ್ನೊಬ್ರ ಕಡೆ ಕೈ ಕೆಳಗೆ ದುಡಿಯೋ ಬದಲು ನಮ್ಮ ಶ್ರಮಕ್ಕೆ ನಮಗೆ ಪ್ರತಿಫಲ, ನಮ್ಮ ಸ್ನೇಹಿತರು ಹೇಳ್ದಂಗೆ ಇಲ್ಲೇ ಕಾಯಕವೇ ಕೈಲಾಸ ಅಂತ ಫುಲ್ ಟೈಮ್ ದುಡಿತಾ ಇದ್ದೀನಿ ಸರ್. ಸೊ ಚೆನ್ನಾಗಿದ್ದೀನಿ.
ಓಕೆ, ತಿಂಗಳಿಗೆ ಅಪ್ರಾಕ್ಸಿಮೇಟ್ಲಿ ಎಷ್ಟು ಅರ್ನ್ ಮಾಡ್ಬೋದು?
ಅದೇ ಸರ್, ನಮ್ಮ ಶ್ರಮಕ್ಕೆ ಪ್ರತಿಫಲ ಅಂದಂಗೆ. ಸೊ ನಾವು ಸ್ವಲ್ಪ ಹಾರ್ಡ್ ವರ್ಕು, ಈ ಬಿಸಿಲು ಮಳೆ ಎಲ್ಲ ಇಲ್ಲದೆ ಅಂದ್ರೂ ಸೊ ಅವರೇಜು ಒಂದು ತೌಸಂಡು ಸಹ ರೀಚ್ ಮಾಡ್ಬೋದು, ಆ ಥರ ಇದೆ per day per day. So ಎಲ್ಲ ಖರ್ಚು ಕಳೆದು ಹೌದು.
rapido ಬೇಕು.
So about twelve hour duty ಮಾಡ್ಬೇಕು ಸರ್.
ಹದಿನೇಳರಲ್ಲಿ ನಾನು ಶುರು ಮಾಡಿದ್ದು ಸರ್. ಎರಡು ಸಾವಿರದ ಹದಿನೇಳರಲ್ಲಿ ನನಗೆ ಕೆಲ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಆ ಕೆಲಸ ಕಳ್ಕೊಂಡಿದ್ದೆ, ಕೆಲಸ ಇರಲಿಲ್ಲ, ಹೇಗೆ ಜೀವನ ಮಾಡೋದು ಅನ್ನಿಸ್ತಾ ಇತ್ತು. ಆಗ ನಾನು ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ. ಅಡ್ವರ್ಟೈಸ್ಮೆಂಟ್ ನೋಡ್ಬಿಟ್ಟು ಕಂಪ್ನಿಗೆ ಹೋಗಿ ಕೇಳಿದೆ. ಕಂಪ್ನಿನಲ್ಲಿ ಮಾಡ್ಬೋದು ಸರ್ ಮಾಡಿ ಅಂತಂದರು. ಏಜ್ ಲಿಮಿಟ್ ಏನಿಲ್ಲ ಮಾಡಿ ಅಂತಂದರು. ಒಂದು ಕೆಲಸ ಮಾಡ್ತೀನಿ ಸರ್, ಮನೇಲಿ ಒಂದ್ಸರಿ ವಿಚಾರಿಸ್ತೀನಿ, ಆಮೇಲೆ ನಾನು ಶುರು ಮಾಡ್ತೀನಿ ಅಂತಂದೆ. ಮನೇಲಿ ಬಂದು ವಿಚಾರಿಸಿದೆ. ವಿಚಾರಿಸಿದ್ದಕ್ಕೆ ಮಾಡಿ, ನೀವೇನು ಕಳ್ತನ ಮಾಡ್ತಾ ಇಲ್ಲ ಅಥವಾ ತಲೆ ದರೋಡೆ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಮಾಡಿ ಒಳ್ಳೆಯದೇನೆ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಮಾರನೇ ದಿವಸನೇ ನಾನು ಹೋಗಿ ಜಾಯ್ನ್ ಆದೆ. ಆವತ್ತೇ ಶುರು ಮಾಡಿದೆ.
ಹ್ಞೂ, ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ರಿ?
ಇವತ್ತು ಈಗ ಏಳು ವರ್ಷ ಆಯಿತು ಸರ್.
ಓಕೆ, ಪ್ರಾಬ್ಲಮ್ಸ್ ಕ್ಲಿಯರ್ ಆಗಿದೆ ನಿಮ್ಮದು?
ಏಳು ವರ್ಷದಿಂದ ಮಾಡ್ತಾಯಿದ್ದೀನಿ. ಖಂಡಿತ ಸರ್, ಖಂಡಿತ ಕ್ಲಿಯರ್ ಆಗಿದೆ. ಎಷ್ಟೋ ಸಾರಿ ಸಮಸ್ಯೆಗಳು ಎದುರಿಸಿದಾಗ ದೀಪಕ್ ಅದನ್ನು ಸಾಲ್ವ್ ಮಾಡಿಕೊಟ್ಟಿದ್ದಾರೆ ನನಗೆ, ಕಂಪ್ನಿ ಕಡೆಯಿಂದ ಸಾಲ್ವ್ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಒಂದು ಸರಿ ಒಂದು ಎಕ್ಸ್ಪೀರಿಯನ್ಸ್ ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ಸರ್, ಅದೊಂದು ಸ್ವಲ್ಪ ಆಟೋದವರಿಂದ ಭಾಳ ಬೇಜಾರಾಯಿತು ಸರ್. ಸ್ಪೀಚ್ ಅಂಡಿಯರ್ ಹತ್ರ ನನಗೆ ಒಂದು ಸರಿ ಒಬ್ಬರು ಲೇಡಿನ ಹತ್ತಿಸ್ಕೊಂಡು ಹೊರಟಿದ್ದೆ. ಆಗ ಬಂದು ನೀನು ರ್ಯಾಪಿಡೋನ ಅಂದ. ಹೌದಪ್ಪ ಅಂದೆ. ಹಾಗಾದ್ರೆ ಯಾಕೆ ಕೆಲಸ ಮಾಡ್ತೀಯ ನೀನು, ಇದೆಲ್ಲ ಮಾಡಬೇಡ ಬಿಟ್ಟೋಗು ಅಂತಂದ. ನೀನು ಯಾರು ಕೇಳೋಕ್ಕೆ ಅಂತ ನಾನು ಕೇಳಿದೆ ಸರ್, ಹೀಗೆ ಕೇಳಿದೆ, ನೀನು ಯಾರು ಕೇಳೋಕ್ಕೆ ಅಂತಂದೆ. ನಾನು ಹೇಳ್ತಾ ಇದ್ದೀನಿ ಕಣ, ನೀನು ಮಾಡಬಾರ್ದು ಅಂತಂದ. ನಾನು ಮಾಡ್ತೀನಿ, ನೀನು ಕೇಳೋ ಅಧಿಕಾರ ನಿಂಗಿಲ್ಲ ಅಂತಂದೆ. ವಾದ ವಾದ ಶುರುವಾಯಿತು ಸರ್. ಅವಾಗ ಇದೆಲ್ಲ ಮಾಡೋದ್ರ ಬದಲು ತಲೆ ಹಿಡಿಯೋಗು, ಯಾರ್ದಾರು ಹೆಂಗಸರು ತಲೆ ಹಿಡಿ ಅಂತಂದ್ಬಿಟ್ಟು ಅಂದ. ಆ ಕೆಲಸ ನೀನೇ ಮಾಡ್ಬೋದಲ್ಲ, ಮಾಡು ನೀನೇನೆ ಅಂತಂದೆ. ಆಗ ಪಕ್ಕದಲ್ಲಿದ್ದ ಲೇಡಿ ಅವರು ಹೇಳಿದ್ರು, ಇಂಥವ್ರ ಹತ್ರ ಎಲ್ಲ ಮಾತಾಡೋ ಪ್ರಯೋಜನ ಇಲ್ಲ ಸರ್, ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು.
ಓಕೆ, ಎಷ್ಟು ವರ್ಷ ನಿಮಗೆ?
ಆಮೇಲೆ ನನಗೆ ಅರವತ್ತ ನಾಲ್ಕು ವರ್ಷ ಆಯಿತು ಸರ್. ಈಗ
ನಾಲ್ಕು ವರ್ಷ. ಸೊ ಮಕ್ಕಳು?
ನನಗೆ ಇಬ್ಬರು ಹೆಣ್ಮಕ್ಳು ಸರ್.
ಓಕೆ.
ಇಬ್ಬರು ಹೆಣ್ಮಕ್ಳನ್ನು ಒಳ್ಳೆ ಎಜುಕೇಷನ್ ಕೊಡಿಸಿದ್ದೀನಿ.
ಹ್ಞೂ
ಒಬ್ಳಿಗೆ ಮದುವೆನೂ ಮಾಡಿದ್ದೀನಿ.
ಹ್ಞೂ
ಒಬ್ಳು ಗೋಲ್ಡ್ ಮೆಡ್ಲಿಸ್ಟು, ಹನ್ನೊಂದು ಗೋಲ್ಡ್ ಮೆಡ್ಲು ತೊಗೊಂಡಿದ್ದಾಳೆ ಒಂದೇ ಇದರಲ್ಲಿ.
ಹ್ಞೂ ಹ್ಞೂ
ಮತ್ತು ಅವಳು ಲೆಕ್ಚರರ್ ಕೆಲಸ ಮಾಡ್ತಾ ಇದ್ದಾಳೆ ಈಗ, ಮದುವೆ ಮಾಡಿದ್ದೀನಿ ಅವಳಿಗೆ.
ರ್ಯಾಪಿಡೋ ಇಂದ ತುಂಬ ಉಪಕಾರ ಆಗಿದೆ ಹಾಗಾದ್ರೆ.
ಖಂಡಿತ ಸರ್. ಏನು ಹೇಳಿದ್ನಲ್ಲ ಸರ್, ನಾನು ಜಾಯ್ನ್ ಆಗೋಕ್ಕೆ ಮುಂಚೆ ಒಂದು ಮೂರು ತಿಂಗಳು ಅನ್ನ ಇದು ಒಂದು ಕಡೆ ಸುಮ್ಮನೆ ಕೂತಿದ್ದೆ ಅಷ್ಟೇ, ಕೆಲಸ ಎಲ್ಲ ಏನೂ ಇಲ್ಲ. ಎಲ್ಲೋ ಕೇಳಿದ್ರು ನೀವು ವಯಸ್ಸಾದಾಗೆ ಕೊಡೋಕ್ಕಾಗಲ್ಲ, ನಾಲ್ಕು ಸಾವಿರ ಕೊಡ್ತೀವಿ, ಎರಡು ಸಾವಿರ ಕೊಡ್ತೀವಿ, ಈ ಥರ ಹೇಳ್ತಾಯಿದ್ರು.
ಹ್ಞೂ ಓಕೆ
ಬೇಜಾರಾಗ್ಬಿಟ್ಟು ಕೊನೆಗೆ ಅಡ್ವರ್ಟೈಸ್ಮೆಂಟ್ ನೋಡ್ಬಿಟ್ಟು ನಾನು ಇದಕ್ಕೆ ಬಂದಿದ್ದು ಸರ್.
ಓಕೆ, ಈಗ ನೀವು ಮನೆಯಲ್ಲಿ ಸಾಕುವಷ್ಟು ಕೂಡ ಸಾಮರ್ಥ್ಯ ಬಂತು, ಹಣ ಆಯಿತು.
ಖಂಡಿತ ಸರ್, ಖಂಡಿತ. ಸಮಸ್ಯೆ ಎಲ್ಲ ಬಗೆಹರಿದಿದೆ ಸರ್. ನನ್ನ ಮಕ್ಕಳು ಇಬ್ಬರು ಮಕ್ಕಳನ್ನು ಎಜುಕೇಟ್ ಮಾಡಿದ್ದೀನಿ. ಒಬ್ಬಳು ಮದುವೆ ಮಾಡಿದ್ದೀನಿ, ಲೆಕ್ಚರ್ ಆಗಿದ್ದಾಳೆ. ಇನ್ನೊಬ್ಳು ಎಮ್ ಎಸ್ ಸಿ ಕಂಪ್ಲೀಟ್ ಮಾಡಿದ್ದಾಳೆ ಈಗ, ಆಯಿತಾ.
ಹ್ಞೂ
ಹಾಗಾಗಿ ಮನೆ ಸಮಸ್ಯೆ ನನಗೇನೂ ಇಲ್ಲ ಸರ್. ಈಗ ನಾನು ಇದರಲ್ಲೇ ಜೀವನ ಮಾಡ್ತಾ ಇರೋದು.
rapido ಬೇಕು.
ಹೌದು, ಖಂಡಿತ ಸರ್. rapido ಬೈಕಲ್ಲೇ ನಾನು ಜೀವನ ಮಾಡ್ತಾ ಇರೋದು. ಆಟೋದವ್ರಿಗೆ ಹಾಗಂತಂದ್ಬಿಟ್ಟು ಎಲ್ಲ ಆಟೋದವರು ಕೆಟ್ಟವರು ಅಂತ ನಾನು ಹೇಳೋದಿಲ್ಲ, ಭಾಳ ಒಳ್ಳೆಯವರು ಇದ್ದಾರೆ ಅದರಲ್ಲಿ. ನಾನು ಸ್ಟಾರ್ಟಿಂಗ್ ಶುರು ಮಾಡಿದಾಗ ಸರ್, ಅವರೇ ಬಂದು ಕೇಳೋರು, ಹೇಗೆ ನಡೆಯುತ್ತಿದ್ದು, ಯಾವ ಥರ ಮಾಡ್ತೀರಾ ಇದು ಅಂತಂದ್ಬಿಟ್ಟು ಅವರೇ ಬಂದು ನಿಂತ್ಕೊಂಡು ಆಶ್ಚರ್ಯವಾಗಿ ಕೇಳೋರು ಸರ್.
ಹ್ಞೂ
ಆಮೇಲೆ ಅದೇನು ಕತೆನೋ ಹೆಂಗೆ ಒಂದು ಎರಡು ಮೂರು ತಿಂಗಳು ಆದಮೇಲೆ ಅವರು ಶುರು ಮಾಡಿಕೊಟ್ರು ಸರ್ ಅದನ್ನು.
ಓಕೆ.
ನಮ್ಮ ಇಷ್ಟೇ ಪಡ ನಾವು ಕೆಲಸ ಮಾಡಿದ್ರೆ ನಾವು ದುಡಿತಾ ಇದ್ದೀವಿ. ಆ ಥರ ನಿಮ್ಮದೇ ಕೆಲಸ ಮಾಡ್ತಾ ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತು ತುಂಬ ರಿಸ್ಕ್ ಇತ್ತು. ಅಂದರೆ ಆಟೋ ಡ್ರೈವರ್ ತುಂಬ ಸಮಸ್ಯೆ ಅನುಭವಿಸಿದ್ದೀವಿ. ಇತ್ತೀಚೆಗೆ ಕೋರ್ಟ್ ಆದೇಶ ಕೊಟ್ಟ ಮೇಲೆ ಸಮಸ್ಯೆಗಳು ಕಮ್ಮಿ ಆಗಿತ್ತು. ಸ್ವಲ್ಪ ಇತ್ತೀಚೆಗೆ ಜಾಸ್ತಿ ಆದ್ಮೇಲೆ ದೀಪಕ್ ಸರ್ ಮತ್ತು ನಮ್ಮ ಮೈಸೂರು ಟೀಮು
ಏನೇನು ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀರಾ?
ಸರ್ ರ್ಯಾಪಿಡ್ ಆಟೋ ಡ್ರೈವರ್ಗಳಿಗೆ ಏನಾಗಿದೆ, ರ್ಯಾಪಿಡೋ ಕ್ಯಾಪ್ಟನ್ಸ್ಗಳಿಗೆ ಅವರೇ ಬುಕ್ ಮಾಡಿ ಕರೆಸ್ತಾ ಇದ್ದಾರೆ. ಕರೆಸ್ಬಿಟ್ಟು ಹೆಲ್ಮೆಟ್ ಹೊಡೆದಾಕೋದು, ಕೀ ಕಿತ್ಕೊಳ್ಳೋದು, ಬೈಕ್ ಪಂಚರ್ ಮಾಡೋದು, ಈ ಥರ ತುಂಬ ಸಮಸ್ಯೆಗಳು ಮಾಡ್ತಾಯಿದ್ರು. ಇತ್ತೀಚೆಗೆ ಆಲ್ಮೋಸ್ಟ್ ಒಂದು ಹದಿನೈದು ದಿನದಿಂದ ಕೋರ್ಟ್ ಆದೇಶವನ್ನು ತೋರಿಸಿ ನಮ್ಮ ಮ್ಯಾನೇಜರ್ ಸರು, ದೀಪಕ್ ಸರ್ ಮತ್ತು ಜಾನ ಸರ್ ಮತ್ತು ನಮ್ಮ ಹುಡುಗರೆಲ್ಲ ಸೇರಿ ಆರ್ ಟಿ ಒ ಕೂಡ ವಿಸಿಟ್ ಮಾಡಿ ಹೇಳಿದ್ಮೇಲೆ ಆಟೋ ಕೂಡ ನಮ್ಗೆ ಹಿಡಿಯಲ್ಲ ಅಂತ ಹೇಳಿದ್ದಾರೆ. ಬಟ್ ಆಟೋ ಡ್ರೈವರ್ನ ಇನ್ನೂ ಕಿರುಕುಳ ತಪ್ಪಿಲ್ಲ, ಕ ಇನ್ನೂ ತಪ್ಪಿಲ್ಲ.
ತಿಳ್ಕೊಳ್ಳೋ ತಪ್ಪಿಲ್ಲ.
ಈಗ ಇವತ್ತು ಕೂಡ ಒಂದು ಶ್ರೀರಾಮ್ಪುರದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ನನ್ನ ಉದ್ದ ನಾವಿಲ್ಲಿ ಕೇಳೋದು, ನಾವು ಅವ್ರ ತಾನೇ ಹೊಟ್ಟೆ ಜೀವನಕ್ಕೆ ಮಾಡ್ತಾ ಇರೋದು. ನಮ್ಮ ಕೋರ್ಟ್ ಆದೇಶ ಇದೆ, ಮಾಡ್ತಾ ಇದ್ದೀವಿ. ಕೋರ್ಟ್ ಆದೇಶ ನಾವು ಖಂಡಿತ ಅದಕ್ಕೆ ಏನು ತಲೆಬಾಗಿ ತಲೆ ಬಾಗ್ತೀವಿ.
ಮತ್ತು ಲೀಗಲಾಗೂ ಅಂತ ನಮ್ಮ ದೀಪಕ್ ಸರ್ ಲೀಗಲ್ ಆಗೈತೆ ಹೊಡಿಬೋದು ಅಂತ ಕೋರ್ಟಲ್ಲಿ ತೀರ್ಮಾನ ಆಗೈತೆ, ಏನು ಪ್ರಾಬ್ಲಮ್ ಇಲ್ಲ, ಲೀಗಲ್ ಆಗೈತೆ ಹೊಡಿಬೋದು ಅಂದ್ಬಿಟ್ಟು ಎಲ್ಲ ಇದು ಮಾಡಿ ನಮ್ಗೆ ಧೈರ್ಯ ತುಂಬಿ ನಮ್ಮದು ಆಟೋದವರು ಮೊದಲು ಏನೂ ಇಲ್ಲ, ಇದು ಲೀಗಲ್ ಇಲ್ಲ, ನೀವು ಹೊಡಿಬೇಡಿ, ವೈಟ್ ಬೋರ್ಡಲ್ಲಿ ಹೊಡೆಯಂಗಿಲ್ಲ, ಹಂಗ ಹಿಂಗ ಅಂತ ಹೇಳ್ತಿದ್ರು.
ಆಟೋರಿಂದ ಏನು ಪ್ರಾಬ್ಲಮ್?
ಅದು ಕೋರ್ಟು ಆರ್ಡ್ರ್ ತೋರಿಸಿ ನಾವು ನಮ್ಮ ದೀಪಕ್ ಸರ್ ಸಮ್ಮುಖದಲ್ಲಿ ಅವ್ರಿಗೆ ಎಲ್ಲರನ್ನೂ ವಿವರಣೆ ಮಾಡಿ ಅವ್ರಿಗೆ ವಿಷಯ ತಿಳಿಸಿದಾಗ ಅವರು ಅರ್ಥ ಮಾಡ್ಕೊಂಡು ಇವಾಗ ನಮಗೆ ತೊಂದರೆ ಕೊಡ್ತಿದ್ರು. ಮೊದಲೆಲ್ಲ ಮೊದಲು ತೊಂದರೆ ಕೊಡ್ತಿದ್ರು, ಈಗ ಅವರು ಅರ್ಥ ಮಾಡ್ಕೊಂಡು ಸ್ವಲ್ಪ ಇವಾಗಲೂ ತೊಂದರೆ ಕೊಡ್ತಾ ಇದ್ದಾರೆ. ಬಟ್ ತಿಳಿದಾದ್ರು ತಿಳಿಸಿ ನಮ್ಮ ದೀಪಕ್ ಸರ್
ಯಾವ ಥರ ತೊಂದರೆ ಕೊಡ್ತಾ ಇದ್ರು ನಿಮಗೆ? ಹಿಡಿಯೋದು, ಹೊಡೆಯೋದು, ಇನ್ನೇನಾದ್ರು?
ಹಿಡಿಯೋದು ಹಿಡಿಯೋದು ಬೈಕ್ ಹಿಡಿಯೋದು, ಬೈಕ್ ಕಿತ್ಕೊಳೋದು, ವೈಟ್ ಬೋರ್ಡಲ್ಲಿ ಹೊಡೆಯೋದು, ಹೆಲ್ಮೆಟ್ ಹೊಡೆದಾಕೋದು, ಇದೆಲ್ಲ ಮಾಡ್ತಾಯಿದ್ದಾರೆ. ಇವಾಗ ಅವರು ನಮಗೆ ದೀಪಕ್ ಸರ್ ಬಂದು ಅವ್ರಿಗೆ ಕನ್ವಿನ್ಸ್ ಮಾಡಿ ಆಟೋದವ್ರಿಗೆ ಅದನ್ನು ಸಾಲ್ವ್ ಪ್ರಾಬ್ಲಮ್ ಮಾಡಿಕೊಟ್ಟಿದ್ದಾರೆ.
ಮಾಡಿದಷ್ಟು ನೀವು ತೌಸಂಡ್ ರುಪೀಸ್ ಇವತ್ತೊಂದು ದಿನ ಯಾರು ಕೊಡಲ್ಲ ಮೈಸೂರಲ್ಲಿ. ಹಾಗಾಗಿ ಇದು ಬೆನಿಫಿಟ್ ಅನಿಸುತ್ತೆ ನನಗೆ.
ಆಟೋದವ್ರು ಏನು ಕೇಳ್ಕೊತೀರಾ?
ಸರ್, ಆಟೋದವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನೀವು ಬಂದಿರೋದು ಹೊಟ್ಟೆಪಾಡಿಗೆ, ನಾವು ಬಂದಿರೋದು ಹೊಟ್ಟೆಪಾಡಿಗೆ, ಟೋಟಲಿ ಎಲ್ಲರೂ ಬರೋದು ಜೀವನಕ್ಕಾಗಿ. ಈ ಜೀವನ ಮಾಡಬೇಕು ಅಂದರೆ ಈ ಹುಟ್ಟಿಸ್ದೇವ್ದು ಹುಲ್ಲಾಗ್ತಾ ಇರಲ್ಲ ಅಂತಾರಲ್ಲ, ಹಾಗೆ ನಿಮಗೆ ನಿಮ್ಮ ಕಾಯಕ ನೀವು ಮಾಡಿ, ನಿಮ್ಮ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ, ನಾವು ನಮ್ಮ ಕಾಯಕ ನಾವು ಮಾಡ್ತೀವಿ, ನಾವು ಚೆನ್ನಾಗಿರ್ತೀವಿ. ನೀವೇನು ಮಾಡಬೇಕು ಅಂದರೆ ಇವು ಮಳೇಲಿ ನಾವು ಬರೋಕ್ಕಾಗಲ್ಲ, ಮಳೆ ನೀವು ನಮ್ಮನ್ನೇ ಮೂರು ಜನ ಆರ್ಡ್ರ್ ಮಾಡಿದ್ರೆ ನಾವು ಸಹ ಆಟೋ ಮಾಡಿ ಸರ್ ಅಂತಲೇ ಸಹ ಹೇಳ್ತೀವಿ. ಯಾರು ಅರ್ಜೆಂಟ್ ಹೋಗ್ದವ್ರು ಇರ್ತಾರೆ, ಹಾಂ ಇಬ್ಬರು ಬಂದರೆ ನಾವು ಕರ್ಕೊಂಡು ಹೋಗೋಕ್ಕಾಗಲ್ಲ, ಒಬ್ಬ ಮಾತ್ರ ಕರ್ಕೊಂಡು ಹೋಗ್ಬೇಕು.
ಇಬ್ಬರು ಬಂದರು ನಾವು ಕರ್ಕೊಂಡು
ಅದರಲ್ಲಿ ಎಕ್ಸ್ಪೆಷಲಿ ಎಷ್ಟೋ ಜನ ಟ್ರಾಫಿಕಲ್ಲಿ ಟ್ರೈನ್ ಮಿಸ್ ಆಗುತ್ತೆ, ಬಸ್ ಮಿಸ್ ಆಗುತ್ತೆ ಅಂತ ಅದಕ್ಕೆಲ್ಲ ನಾವು ಬೇಗ ಕರ್ಕೊಂಡು ಹೋಗಿರ್ತೀವಿ. ಈ ಆಟೋದವರು ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ನಮ್ಕಿನ್ನ ಅವರು ಇವಾಗ.
ನನ್ನ ಹೆಸರು ಮಹಾದೇವ ಸ್ವಾಮಿ ಅಂತ. ನಾನಿವಾಗ ಒಂದು ಫಿಫ್ಟೀನ್ ಡೇಸಿಂದ ರ್ಯಾಪಿಡೋ ಓಡಿಸ್ತಾ ಇದ್ದೀನಿ. ಸೊ ನನಗೆ ಸಮಸ್ಯೆ ಆಗ್ತಾ ಇರೋದಂದರೆ K S R T C bus stand ಮತ್ತು ರೈಲ್ವೆ ಸ್ಟೇಷನ್ನು. ಏನು ಸಮಸ್ಯೆ ಆಗ್ತಿದೆ, ಬಂದ ತಕ್ಷಣ ಆಟೋ ಡ್ರೈವರ್ಗಳು ಏನು ಹೇಗೆ ಓಡಿಸ್ತಿದೆ ಏನು ಅಂತ ಕೇಳಲ್ಲ. ಫಸ್ಟ್ ಗಾಡಿ ಕೀ ಕಿತ್ಕೋತಾರೆ, ಕಿತ್ಕೊಂಡು ಏನು ಕೊಡಿಸ್ತದೆ ಓಡಿಸ್ಬೇಡ ಅಂತ ಒಬ್ಬರಲ್ಲ ಹತ್ತು ಒಂದು ಐದು ಆರು ಜನ ಒಟ್ಟಿಗೆ ಸೇರಿಕೊಂಡು ಆ ಥರ ಒಂದು ಹ್ಯಾರಾಸ್ಮೆಂಟ್ ಮಾಡ್ತಾಯಿದ್ದಾರೆ. ಸೊ ಸಮಸ್ಯೆ ಏನು ಹೌದು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಯಾಕೆಂದರೆ ಒಂದು ಫ್ಯಾಮಿಲಿಲಿ ಬಂದರೆ ಮೂರು ಜನ ಬಂದರೆ ಆಟೋದವ್ರಲ್ಲಿ ಕೂರ್ಸ್ಕೊಂಡು ಹೋಗ್ಬೋದು. ಸಿಂಗಲಾಗಿ ಬಂದರೆ ಒಬ್ಬ ಕಸ್ಟಮರು ಅವರು ಆಟೋನ ಬುಕ್ ಮಾಡಲ್ಲ. ಯಾಕೆ ಮಾಡಲ್ಲ? ಅವರಿಗೆ ಕಡಿಮೆ ವೆಚ್ಚದಲ್ಲಿ ಬೇಗ ಮನೆ ಸೇರ್ಕೋಬೇಕು ಅನ್ನೋದ್ರ ಒಂದು ಉದ್ದೇಶದಿಂದ ರ್ಯಾಪಿಡೋ ಬುಕ್ ಮಾಡ್ತಾರೆ. ರ್ಯಾಪಿಡೋದಿಂದ ನಮಗೆ ತುಂಬ ಅನುಕೂಲ ಆಗ್ತಾದೆ. ನಮ್ಮ ಫ್ಯಾಮಿಲಿನಲ್ಲಿ ಹಣದ ಸಮಸ್ಯೆ ಇತ್ತು, ಹಣದ ಸಮಸ್ಯೆ ಇತ್ತು, ಅದು ಇವಾಗ ಸಾಲ್ವ್ ಆಗ್ತದೆ. ಡೈಲಿ ಒಂದು ಐನೂರಿಂದ ಆರುನೂರು ರೂಪಾಯಿ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈ ಕಾರಣದಿಂದ ನಮ್ಗೆ ಯಾವುದೇ ರೀತಿಯಾದ ತೊಂದರೆ ಏನಿಲ್ಲ. ತೊಂದರೆ ಆಗ್ತಿರೋದೇನೆಂದರೆ auto driver only, auto drivers. ಏನಕ್ಕೆ ನಾನು ಕೇಳೋದು ಒಂದೇ ಒಂದು ಕ್ವಶನ್ ಸರ್. ಅದು ಒಂದು ಎಂಬತ್ತು ಎಂಬತ್ತೈದು ಆಸುಪಾಸಿನಲ್ಲಿ ಆಟೋ ಬಂತು. ಅದಕ್ಕೂ ಮೊದಲು ಮೈಸೂರಿನಲ್ಲಿ ಜಟಿಕ ಗಾಡಿ ಮತ್ತು ಸೈಕಲ್ ಇತ್ತು. ಸೊ ಆವಾಗ ಈ ಆಟೋ ಬಂದಾಗ ಇವ್ರು ಹೇಳ್ತಾರೆ, ನಮ್ಮ ಹೊಟ್ಟೆಪಾಡು ಮೇಲೆ ಹೊಡೆದು ಹೊಡಿತಿದ್ದಾರೆ ನೀವು ಅಂತ ಆಟೋದವ್ರು ಕೇಳ್ತಾರೆ. ನಾನು ಇದೇ ಕ್ವಶನ್ ಅವ್ರು ಕೇಳ್ತೀನಿ. ಎಂಬತ್ತು ಎಂಬತ್ತೈದರ ಸಾಲಿನಲ್ಲಿ ಆಟೋ ಬಂದಾಗ ಇದೇ ಜಟಿಕ ಗಾಡಿಯವರು ಮತ್ತು ಸೈಕಲ್ ಅವರಿಗೆ ಹೊಟ್ಟೆ ಇರ್ಲಿಲ್ವ ಅವ್ರಿಗೆ? ಅವ್ರ ಹೊಟ್ಟೆಪಾಡು ತುಂಬ್ಸೋಕ್ಕೆ?
ಇಲ್ಲಿ ಬಂದಿರೋದು ಅದು ಲೀಗಲ್ ಕ್ವಶನ್ಸ್.
ಅಲ್ಲ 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 ಒಂದು ನಿಮಿಷ ಸರ್. ಇವರು ನಮ್ಮ ನಿಮಗೆ ಕ್ವಶನ್ ಕೇಳ್ತಾರೆ, ಆಟೋದವ್ರು ಕ್ವಶನ್ ಕೇಳ್ತಾ ಇದ್ದಾರೆ. ಏನಂತ ಕೇಳ್ತಾರೆ? ಯಾಕೆ ನಮ್ಮ ಹೊಟ್ಟೆ ಮೇಲೆ ಹೊಡಿತೀರಾ ಅಂತ ಕೇಳ್ತಾರೆ. ಸೊ ನಾ ಎಂಬತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ಸಾಲಿನಲ್ಲಿ ಆಟೋ ಬಂತಲ್ಲ, ಫಸ್ಟು ಜಟಿಕ ಗಾಡಿ ಮತ್ತು ಸೈಕಲ್ ಇತ್ತಲ್ಲ. ಸೊ ಆವಾಗ ಅದೇ ಇದೇ ಕ್ವಶನ್ನ ಅವರು ಕೇಳಿದ್ರೆ ಇವರು ಆಟೋನ ಓಡ್ಸೋಕ್ಕಾಗ್ತಿತ್ತ? ಎಲ್ಲ ಪ್ರತಿ ವರ್ಷನೂ ಚೇಂಜ್ ಕೇಳ್ತಾರೆ ಜನ. ಬೇಗ ಮನೆ ಸೇರ್ಕೋಬೇಕು, ಬೇಗ ನಮ್ಗೆ ಟೈಮ್ ಸ್ಪೀಡ್ ಆಗಬೇಕು ಅಂತ, ಮನೆ ಬೇಗ ಸೇರ್ಕೋಬೇಕು ಅಂತ ಇದನ್ನು.
ಅನುಭವಗಳು ಏನಾಗಿದೆ ನಿಮಗೆ ರ್ಯಾಪಿಡೋ?
ಸರ್, ರ್ಯಾಪಿಡೋ ಓಡಿಸುವಾಗ ಅನುಭವ ಏನಾಗಿದೆ ಅಂದರೆ, ಇದೇ bus K S R T C bus ಸ್ಟ್ಯಾಂಡಲ್ಲಿ Rapido ಓಡಿಸ್ಬೇಡ ನೀನು, ಇದು ಎಲ್ಲೋ ಬೋರ್ಡ್ ಅಲ್ಲ, ವೈಟ್ ಬೋರ್ಡು, ವೈಟ್ ಬೋರ್ಡಲ್ಲಿ ಏನು ಕೊಡಿಸ್ತೀರ ನೀವು ಅಂತ ಕೇಳೋದು. ನಾನೇ ಹೇಳಿದೆ, ಎಲ್ಲೋ ಬೋರ್ಡು ವೈಟ್ ಬೋರ್ಡು ಅದನ್ನು ಕೇಳೋಕ್ಕೆ ಸರ್ಕಾರ ಇದೆ, ಆರ್ ಟಿ ಒ ಇದ್ದಾರೆ, ಅವ್ರು ಕೇಳ್ತಾರೆ. ಸೊ ನೀನು ನಿನ್ನ ಕೆಲಸ ನೀನು ಮಾಡಪ್ಪ, ನನ್ನ ಕೆಲಸ ನಾನು ಮಾಡ್ತೇನೆ. ನಾನು ಬಂದಿರೋ ದುಡಿಮೆಗೆ, ನೀನು ಬರ್ತಿರೋ ದುಡಿಮೆಗೆ. ಸೊ ಹಾಗಾಗಿ ದುಡಿಮೆ ಮಾತ್ರ ಮಾಡ್ಕೊಂಡು ಹೋಗ್ಬೇಕು ಹೊರತು ನೀನೇನು ಮಾಡ್ತೀಯ ನೀನೇನು ಮಾಡ್ತೀಯ ಅಂತ ಕೇಳೋ ಕ್ವಶನ್ ನಿನಗೆ ಅಧಿಕಾರ ಇಲ್ಲ. ಸೊ ಹಾಗಾಗಿ
ಒಳ್ಳೆ ಅನುಭವ ಏನಾಗಿದೆ?
ಸೊ ಹಾಗಾಗಿ ನಿಮಗೆ ನಿಮ್ಮ ಕೆಲಸ ಏನಿದೆ ನೀವು ಮಾಡಿ. ಯಾರೇ ಫ್ಯಾಮಿಲಿ ಮೂರು ಜನ ಬಂದರೆ ನಿಮ್ಮ ಆಟೋ ಕಂಪಲ್ಸರಿ ಆಟೋ ಬುಕ್ ಮಾಡೇ ಮಾಡ್ತಾರೆ.
ಹ್ಮ್
ಅದೇ ಸಿಂಗಲ್ ಯಾರೋ ಬಂದರೆ ಅವರು ಆಟೋ ದುಡ್ಡನ್ನು ನೀವು ಕೇಳಿದಷ್ಟನ್ನು ಕೊಡೋಕ್ಕಾಗ್ದೇ ಅವರು ಒಬ್ಬ ಕಡಿಮೆ ಬಜೆಟಲ್ಲಿ ಮನೆ ಸೇರ್ಕೊಳ್ತಾರೆ. ಸೊ ಇದೇ ಉದ್ದೇಶ. ಇಬ್ಬರು ಏನು ಮಾಡ್ತಿದ್ದೀವಿ, ನೀವು ಸೋಷಿಯಲ್ ವರ್ಕ್ ಮಾಡ್ತಿದ್ರೆ, ನಾನು ಸೋಷಿಯಲ್ ವರ್ಕ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಉದ್ದೇಶನು ಆದಷ್ಟು ಕಸ್ಟಮರ್ಗೆ ನಾವು ಒಳ್ಳೆ ಸರ್ವಿಸ್ ಕೊಡ್ತಿದ್ದೀವಿ.
ತಿಂಗಳಿಗೆ ಸಂಪಾದನೆ ಮಾಡ್ತಾರೆ?
ಸರ್, ತಿಂಗಳಿಗೆ ನಾನು ಒಂದು ಇಪ್ಪತ್ತೈದು ಸಾವಿರ ಸಂಪಾದನೆ ಮಾಡ್ತಾಯಿದ್ದೀನಿ ಸರ್. ನಾನು ಇವಾಗ ಹದಿನೈದು ದಿನ ಆಗಿದೆ, ಹದಿನೈದು ದಿನಕ್ಕೆ ಹದಿನೈದು ಸಾವಿರ ಸಂಪಾದನೆ ಮಾಡ್ಕೊಂಡಿದ್ದೀನಿ ಸರ್.
ಹ್ಮ್
ಸೊ ನನ್ನ ಒಂದು ಹಣಕಾಸನ್ನು ನನ್ನ ಫ್ಯಾಮಿಲಿ ವಿಚಾರದಲ್ಲಿ ಸ್ವಲ್ಪ ಬರ್ಡನ್ ಸಾಲ್ವ್ ಆಗಿದೆ ಸರ್.
ಆಗಿದೆ.
ಹಾಂ,
ಯಾಕೆಂದ್ರೆ ವಯಸ್ಸಾದ ಮೇಲೆ ಕೆಲವರು ಕೆಲಸಕ್ಕೆ ತಗೊಳಲ್ಲ, ಫ್ಯಾಕ್ಟ್ರಿಗೆ ಕರ್ಕೊಳ್ಳಲ್ಲ, ಸೆಕ್ಯೂರಿಟಿಯಾಗಿ ಕೂತ್ಕೋಬೇಕಾಗತ್ತೆ, ಮರ್ಯಾದೆ ಇರಲ್ಲ.
ಫ್ಯಾಕ್ಟ್ರಿಗಳು ತಗೊಳ್ಳಲ್ಲ. ಹೌದು
ಈ ಥರದ್ದೆಲ್ಲ ಇದು ಬೆಸ್ಟ್ ಅಂತ ಅನ್ಸುತ್ತಾ ಅಂತ ಅಂದ್ರೆ ಹೇಳಿ ಹೇಳಿ.
ಹೌದು ಸರ್, ನನ್ನ ಓನ್ ಇವಾಗ ನೋಡಿ, ನಾನು ಯಾವ ಟೈಮಿಗೆ ಬೇಕಾದ್ರೂ ಹೋಗ್ಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಎಷ್ಟು ಗಂಟೆವರೆಗೂ ಬೇಕಾದ್ರೂ ದುಡಿಬೋದು. ಇದು ಯಾವುದೇ ಆದಂಥ ಒಂದು ಕಟ್ಟು ಕಾನೂನು ಇದು ಕಟ್ಟುನಿಟ್ಟಾದ ಏನು ಕ್ರಮ ಇಲ್ಲ
ಓಕೆ, ಅಕಸ್ಮಾತ್ ರ್ಯಾಪಿಡೋ ಬೇಡ karnataka ದಲ್ಲಿ ಅಂದ್ಬಿಟ್ರೆ ಏನು ಮಾಡ್ತೀರಿ?
ಸರ್. ಅದು ಸರ್ಕಾರ ಬಿಟ್ಟದ್ದು ಸರ್. ಯಾವ ಬೇಡ ಅಂತಾರೆ ಅವು ನಾವೇನೂ ಮಾಡೋಕ್ಕಾಗಲ್ಲ ಸರ್. ನಾವು ಖಂಡಿತ ಅದ್ರ ಬಗ್ಗೆ ತಲೆ ಬಾಗ್ಲೇಬೇಕು. ಇವಾಗ ನೋಡಿ, ಪ್ರೈಮ್ ಮಿನಿಸ್ಟರ್ ಕಾನೂನು ಬಗ್ಗೆ ತಲೆ ಬಾಗ್ಲೇಬೇಕು, ನಾವು ಅದ್ರ ತಲೆ ಬಾಗ್ಲೇಬೇಕು. ಎಲ್ರಿಗೂ ಒಂದೇ ಕಾನೂನಿದೆ. ಸೊ ಹಾಗಾಗಿ ಕಾನೂನು ಬಗ್ಗೆ ನಾವು ಪ್ರಶ್ನೆ ಮಾಡೋಂಗಿಲ್ಲ.
ಓಕೆ,
ನಾವು ಪ್ರಶ್ನೆ ಮಾಡೋದು ತಪ್ಪಾಗುತ್ತೆ ಅದು.
ಎಸ್. ಸೊ ಇನ್ನೊಂದು ಹೇಳಿ, ಈಗ ಈ ವಯಸ್ಸಾಯ್ತು,
ಅವರು ಅರ್ಥ ಮಾಡ್ಕೊಂಡು ಮುಂದೆ ತೊಂದರೆ ಕೊಡದೆ ನಮ್ಗಳಿಗೆ ಒಂದು ಜೀವನ ಜೀವನ ಮಾಡ್ತಾಯಿದ್ದೀವಿ ಸರ್.
ಜೀವನ ಆಪ್ತಿ
ಇದರಿಂದ ಎಷ್ಟೋ ಸಾಲಗಳು ತೀರ್ಸ್ಕೊಂಡು, ಮತ್ತು ಸರ್ಕಾರ ಎಲ್ಲ ಥರ ಉದ್ಯೋಗ ಕೊಡೋಕ್ಕಾಗಲ್ಲ. ಇದರಿಂದ ನಾವು ಉದ್ಯೋಗ ಮಾಡ್ತೀವಿ, ನಾವು ಏನು ಮಾಡೋಕ್ಕಾಗುತ್ತೆ ಸರ್? ಇವತ್ತು ಎಲ್ಲಿ ಕೆಲಸ ಕೊಡೋಲ್ಲ, ನಾವೇನು ಮಾಡೋದು ಸರ್? ಅದಕ್ಕೋಸ್ಕರ ನೀವು ಆಟೋ ಹೊಡ್ರಿ, ನೀವು ಆಟೋ ಹೊಡ್ಯೋಕೆ ನಮ್ಗೆ ದುಡ್ಡಿಲ್ಲ, ಆಟೋ ಹೊಡ್ಯೋಕೆ ನಾವು ಅದು ನಮ್ಮ ಹಕ್ಕು, ಅದು ಲೀಗಲಾಗೈತೆ ಕೇಳ್ಕೊಂಡು ನಾವು ಕೆಲಸ ಮಾಡ್ತಾ ಇರೋದು ಅಂತ ಅವರು ಆಟೋದವರು ಆಟೋ ಆಟೋನೇ ಓಡಿಸಿ ಅಂತ ಹೇಳ್ತಾರೆ. ನಾವು ಆಟೋ ಓಡ್ಸೋಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ನಮ್ಗೆ ಆಟೋ ಓಡ್ಸೋಕ್ಕೂ ನಮ್ಗೆ ದುಡ್ಡು ಇಲ್ಲ, ಬಡವರು. ನಾವೇನು ಮಾಡೋದು, ನಮ್ಮ ಕ BIKE ಟ್ಯಾಕ್ಸ್ ಮಾಡ್ಕೊಂಡು ನಾವು ಮಾಡ್ತಾ ಒಟ್ಟ ಜೀವನ ಮಾಡ್ತಾಯಿದ್ದೀವಿ ಸರ್ ಅಷ್ಟೇ.
ಓಕೆ, BIKE ಟ್ಯಾಕ್ಸಿ ಮಾಡಿಕೊಂಡು ನೀವು ಹೊಟ್ಟೆ ಉರಿತಾ ಇದ್ದೀರಿ.
ಫಾರ್ ಎಕ್ಸಾಂಪಲ್ ಸರ್, ಈ ಈ ರ್ಯಾಪಿಡೋನೇ ಇಲ್ಲ ಅನ್ನೋದಾಗಿದ್ರೆ ಇವಾಗ ಆಟೋದವರೇ ಎಷ್ಟೋ ಜನ ನನಗೆ ಆಟೋ ಪಂಚರ್ ಆಗ್ಬಿಟ್ಟು ರ್ಯಾಪಿಡೋ ಮಾಡಿದ್ದಾರೆ. ಈ ಆಟೋದವರೆಲ್ಲ ಒಳ್ಳೆಯವರು ಕೆಟ್ಟವರು ಅಂತ ಬರಲ್ಲ, ಎಲ್ಲದರಲ್ಲೂ ಒಳ್ಳೆಯವರು ಕೆಟ್ಟವರು ಇದ್ದೇ ಇರುತ್ತೆ. ಕೆಲವರು ಯೂತು ಅಥವಾ ಅವ್ರದ್ದೇ ಆದಂಥ ಒಂದು ಆವತ್ತಿನ ದಿನ ಏನೋ ಬಾಡಿಗೆ ಆಗಿಲ್ಲ, ಆ ಅಗ್ರೆಸಿವಲ್ಲಿ ಏನೋ ಮಾತಾಡ್ಬೋದು. ಆದರೆ ಅವ್ರು ಕೇಳ್ಕೊಳ್ಳೋದು ಇಷ್ಟೇ ನಾನು. ಸೊ ಅವ್ರ ಕಾಯಕ ಅವ್ರು ಮಾಡಲಿ, ನಮ್ಮ ಕಾಯಕ ನಮಗೆ ಮಾಡಲಿ, ಇದು ಎಲ್ಲರಿಗೂ ವರ್ತು, ಲೀಗಲ್ ಆಗಿದೆ. ಈವನ್ ಪಬ್ಲಿಕ್ಕು ಸಹ ಇದು ಒಂದು ಕಮ್ಮಿ ದುಡ್ಡಾಗಿರುತ್ತೆ. ಇನ್ನೊಂದು ಅವ್ರಿಗೆ ಬಹಳ ಹೆಲ್ಪ್ ಆಗಿ ಬೇಗ ಇವಾಗ ಯಾವುದೋ ಒಂದು ಡಾಕ್ಟ್ರನ್ನ ಬಿಟ್ಟು ಅವರು ಅಷ್ಟು ಇವೆಲ್ಲ ನಮಗೆ ಹೊರ್ತು ಕಪ್ಪ ಬೇಗ ಹೋಗ್ಬೇಕಾಗಿತ್ತು, ಯಾವುದೋ ಒಂದು ಆಪ್ರೇಷನ್ ಕೇಸ್ ಇತ್ತು, ಸೊ ನಿಮ್ಮಿಂದ ಬಹಳ ಹೆಲ್ಪ್ ಆಯಿತು ಅಂತ ಹೇಳ್ತಾರೆ. ಇನ್ಯಾರೋ ಒಬ್ಬರು ಸರ್ ಯಾವುದೋ ಒಂದು ಬಸ್ ಮಿಸ್ ಆಗೋಯ್ತು, ನನ್ನ ಹತ್ರ ಇದ್ದಿದ್ದು ಬರೀ ಐವತ್ತು ರೂಪಾಯಿ, ಆಟೋದವನು ನೂರೈವತ್ತು ರೂಪಾಯಿ ಕೇಳಿದ್ರು, ಸೊ ನಮಗಿದು ಒಳ್ಳೇದಾಯ್ತು ಅಂತ ಹೇಳಿದ್ರು. ನೋಡಿ, ಒಬ್ಬ ಸಾಮಾನ್ಯ ಜನಗಳಿಗೆ ಇದು ವರ್ತು ತಾನೆ.
ಸೊ ಕೋರ್ಟ್ ಆದೇಶ ನಾವು ಕಾಯ್ತಾ ಇದೀವಿ, ಅದಕ್ಕೋಸ್ಕರ ಅಷ್ಟೇ. ನಾವು ಅವರಂಗೆ ಜೀವನ ಮಾಡೋಕ್ಕೆ ನಾವು ಅವ್ರ ಹತ್ರ ಕೇಳ್ಕೊತಾ ಇರೋದು, ನಾವು ಅವರು ಅಟ್ಲೀಸ್ಟ್ ಆಟೋ ತಗೊಳ್ಳೋಷ್ಟು ದುಡ್ಡು ಐತೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಅವ್ರಂಗೆ ಹೊಟ್ಟೆ ಜೀವನಕ್ಕೆ ಮಾಡ್ತಾ ಇದೀವಿ.
ಹ್ಞೂ
ಸೊ ಕೋರ್ಟ್ ಆದೇಶ ನಾವು ತಲೆ ಬಾಗ್ತೀವಿ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ.
ಓಕೆ,
ರ್ಯಾಪಿಡೋ ನಮ್ಗೆ ತುಂಬ ಅನುಕೂಲ ಆಗಿದೆ, ಅಟ್ಲೀಸ್ಟ್ ಜೀವನ ಮಾಡ್ತಾ ಇದೀವಿ ನಾವು ತುಂಬ ಸಂತೋಷ.
part time full time?
Sir full ಟೈಮೇ ಮಾಡ್ತಾ ಇದೀನಿ ಸರ್.
ಓಕೆ, ದಿನಕ್ಕೆ ಸಂಪಾದನೆ ಮಾಡ್ತೀರಾ?
ಸರ್ ನಾನು ಪೆಟ್ರೋಲ್ ಕಳೆದು ಆಲ್ಮೋಸ್ಟ್ ಒಂದು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ಉಳಿಸ್ತೀನಿ ಸರ್.
ಓಕೆ, ಕೆಲವು ಕಡೆ ಹೋಗ್ತೀರಾ, ನಿಯತ್ತಾಗಿ ಹೋಗ್ತೀರಾ, ಏನು ಆಟೋ ತೋರಿಸೋದು ಹಣ ತಗೋತೀರಿ?
ಸರ್ ನಾನು ಯಾವುದೇ ಕಡೆ ಹೋಗ್ತೀನಿ ಸರ್, ಖಂಡಿತ ಹೋಗ್ತೀನಿ ಸರ್. ನಾನು ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತೊಂದು ಕೆಲಸ ಮಾಡ್ತಾ ಇದ್ದೀನಿ, ಆಲ್ಮೋಸ್ಟ್ ಒಂದು ಎಂಟು ಸಾವಿರ ರೈಡ್ ಮಾಡಿದ್ದೀನಿ.
ನಾವು ಎಜುಕೇಷನ್ ಮಾಡಿಕೊಂಡು ಈ ಕಡೆ ಕೆಲಸನೂ ಇಲ್ಲ, ಮತ್ತು ನಮಗೆ ಏಜು ಆಯಿತು. ಇವಾಗ already forty two forty five ಆಯ್ತಾ ಬಂತು. ಸೊ ಇವಾಗ ನಾವೆಲ್ಲೇ ಕೆಲಸಕ್ಕೆ ಹೋದ್ರೂ ಇಲ್ಲ ಸೆಕ್ಯೂರಿಟಿ ಕೊಡ್ತಾರೆ, ಇಲ್ಲ ಯಾವುದೋ ಒಂದು ಯಾವುದೋ ಸಣ್ಣ ಪುಟ್ಟ ಕೆಲಸ ಕೊಡೋದು. ಇವತ್ತೆಲ್ಲ ಅರ್ನಿಂಗ್ಸ್ ಎಷ್ಟು ಬರುತ್ತೆ ಸರ್ ಸ್ಯಾಲ್ರಿ ಅಂತ ಕೊಟ್ಟರೆ ಮೈಸೂರಿನಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಅಥವಾ ಹದಿನೈದು ಸಾವಿರ ಹೈಯೆಸ್ಟು. ಸೊ ಹಾಗಾಗಿ ಅದರಲ್ಲಿ ನಾವು ಜೀವನ ಕಟ್ಕೊಳ್ಳೋಕ್ಕಾಗಲ್ಲ ಸರ್. ಸೊ ಏನೋ ನಮಗೆ ಒಂದು ರ್ಯಾಪಿಡೋ ಒಂದು ಸಂಸ್ಥೆ ಇರೋದ್ರಿಂದ, ನಾವಿಲ್ಲಿ ಮಾಡ್ತಿರೋದ್ರಿಂದ ನಮಗೆ ಒಂದು ರಿಲೀಫು, ಅರ್ನಿಂಗ್ಸ್ ಮಾಡೋಕ್ಕೆ ಒಂದು ಯಾವುದೋ ಒಂದು ಪಾರ್ಟ್ ಟೈಮು ಫುಲ್ ಟೈಮು ಯಾವುದೋ ಒಂದು ಸಿಕ್ಕಿರೋದ್ರಿಂದ ನಮ್ಮ ಒಂದು ಜೀವನ ಮಾಡೋಕ್ಕೆ ಒಳ್ಳೆಯದಾಗಿದೆ ಸರ್.
ನಮ್ಗೆ ಬೇರೆ ನಮಗೆ ನಮ್ಗೆ ಆಟೋ ಡ್ರೈವರಿಂದ ಇಶ್ಯೂಯಿಂದ ಆಟೋ ಡ್ರೈವರ್ ಮಾತ್ರ ಇಶ್ಯೂ ಆಗಿದೆ ನಮಗೆ. ಅದೆಲ್ಲ ಈಗ ಸಾಲ್ವ್ ಮಾಡ್ಕೊಂಡು ನಮ್ಮ ದೀಪಕ್ ಸರ್, ಜಾನ್ ಸರ್ ಎಲ್ಲ ಸೇರಿ ನಮಗೆ ಒಂದು ಒಳ್ಳೇದು ಮಾಡಿದ್ದಾರೆ. ಹಾಗಾಗಿ ನಮ್ಗೆ ಇನ್ನೂ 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 ತುಂಬ ಧೈರ್ಯ ಬಂದಿದೆ. ಹಾಗೆ ಇನ್ನು ಮುಂದೆ ಕೂಡ ತುಂಬ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಓಕೆ.
ಇದು wrightnews.